ಜೋಶಿಕಾ ಅವಳಿಂದ multitask women. Women are the real architect of society. ಮಹಿಳೆಯರು ಸಮಾಜದ ನಿಜವಾದ ವಾಸ್ತುಶಿಲ್ಪಿಗಳು. ಮಲ್ಟಿಟಾಸ್ಕ್ ವುಮೆನ್ ಅದ್ಭುತ ಛದ್ಮವೇಷ ಶಾಂತಿನಿಕೇತನ ಶಾಲೆಯಿಂದ. ಎಲ್ಲ ಪಾತ್ರಗಳನ್ನು ನಿಭಾಯಿಸುವ ಮಲ್ಟಿಟಾಸ್ಕ್ ವುಮೆನ್. ಕಸ ಹೊಡೆದ ನಂತರ ತರಕಾರಿ ಕಟ್ ಮಾಡ್ತಾ ಇದೆ.
ಕುಳಿತುಕೊಳ್ರಿ. ಎಲ್ಲ ಶ- ಎಲ್ಲಾ ಶಾಲೆ ಮಕ್ಕಳು ದಯಮಾಡಿ ಇದು ನನ್ನ ಮನವಿ ಅಂತ ತಿಳ್ಕೊಡ್ರಿ. ಟೀಚರ್ ಶಿಕ್ಷಕರಲ್ಲಿ ಕೂಡ ನೀವೆಲ್ಲ ಕುಳಿತುಕೊಂಡ್ರೆ ಇಲ್ಲಿ ನಮ್ಮ ಗ್ರಾಮದ ಜನ ಕೂಡ ನೋಡ್ಲಿಕ್ಕೆ ಬಂದಿದ್ದಾರೆ. ನೀವು ಯಾವ- ಎಲ್ಲರಿಗೂ ಅವಕಾಶ ಮಾಡಿ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಇದು ಕೊನೆಯದಾಗಿ ಹೇಳ್ತಿದ್ದೀನಿ, ಕುಳಿತುಕೊಂಡ್ರೆ ಎಲ್ಲಾ ಗ್ರಾಮಸ್ಥರಿಗೂ ಎಲ್ಲಾ ಟೀಚರ್ಗೂ ಕೂಡ ಕಾಣ್ತಾ ಇಲ್ಲ. ಮಕ್ಕಳು ಕುಳಿತುಕೊಡ್ರಿ, ಎಲ್ಲ ಕುಳಿತುಕೊಡ್ರಿ. ಈ ಕಡೆ ಲೆಫ್ಟ್ ದೌಲಿ, ಈ ಕಡೆ ಲೆಫ್ಟ್ ಕೂರ್ಸಪ್ಪ ಹುಡುಗನ ಮುಂದೆ. ಹನುಮಂತ್ ಸರ್, ಆ ಹುಡುಗನ್ ಕೂರಕ್ಕೆ, ಹನುಮಂತ್ ಸರ್, ಆ ಹುಡುಗನ್ ಕೂರಕ್ಕೆ ಹೇಳ್ರಿ ಸರ್. ಹಿಂದೆ ಯಾರಿಗೆ ಕಾಣಿಸ್ತಾ ಇಲ್ಲ. ದಯವಿಟ್ಟು ನಿಂತಿರೋರು ಚೇರ್ ಖಾಲಿ ಇದಾವೆ, ಬಹಳಷ್ಟು ಚೇರ್ ಖಾಲಿ ಇದಾವೆ. ಚೇರ್ ಮೇಲೆ ಕೂತ್ಕೊಡ್ರಿ. ನೀವು ವಿಡಿಯೋ ಮಾಡ್ರೆ ಕೂಡ ಚೇರ್ ಮೇಲೆ ಕೂತು ವಿಡಿಯೋ ಮಾಡ್ರಿ. ದಯವಿಟ್ಟು ರಿಕ್ವೆಸ್ಟ್ ಅಂತ ಕೇಳ್ತೀನಿ. ಹಿಂದ್ಗಡೆ ಯಾರಿಗೆ ಕಾಣಿಸ್ತಾ ಇಲ್ಲ, ದಯಮಾಡಿ ಕುಳಿತುಕೊಳ್ಳಿ. ನಾ ಹಿಂದೆ ನೋಡಿ ಎಷ್ಟು ಜನ ಬ- ನೋಡ್ತಾ ಇದ್ದಾರೆ, ಅವ್ರಿಗೆ ಯಾರಿಗೆ ಕಾಣಿಸ್ತಾ ಇಲ್ಲ.
ಮಲ್ಟಿಟಾಸ್ಕ್ ವುಮೆನ್ ಆಗಿ ಶಾಂತಿನಿಕೇತನ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿ ತನ್ನ ಟಾಸ್ಕ್ಗಳನ್ನು ಪೂರ್ಣಗೊಳಿಸ್ತಾ ಇದ್ದಾಳೆ.
ಇಲ್ಲಿ ಮಕ್ಕಳು ಕೂತ್ಕೊಳ್ತಾ ಇಲ್ಲ. ಅದು ಯಾವ ಶಾಲೆ ಅಂತ ಗೊತ್ತಿಲ್ಲ. ಇದು ಯಾವ ಇದು ವೇದಿಕೆ ಈ ಕಡೆ ಪಕ್ಕದಲ್ಲಿ. ದಯಮಾಡಿ ಕುಳಿತು ದಯಮಾಡಿ ಅಂದ್ರೆ ಆ ಪದಕ್ಕೆ ಅರ್ಥ ಇಲ್ಲ ಅಂತಂದ್ರೆ ಆ ಶಿಕ್ಷಕರು ಆ ಶಾ- ಆ ಗಮನ ಗಮನ ಹರಿಸ್ಬೇಕಂತ ನನಗೆ ಅನಿಸಿಕೆ.
ದಯವಿಟ್ಟು ಕೂತ್ಕೊಳ್ರಿ, ಎಷ್ಟು ಸತಿ ಹೇಳ್ಬೇಕು? ಪಬ್ಲಿಕ್ ಶಾಲೆ ಇಲ್ಲಿದ್ದವ್ರು ದಯವಿಟ್ಟು ಕೂತ್ಕೊಳ್ರಿ. ಚೇರ್ ಚೇರ್ ತೊಗೊಂಡಾರ ಕೊಡ್ರಿ.
ಯಾಕಂದ್ರೆ ಇಲ್ಲಿ ನೋಡ್ಲಿಕ್ಕೆ ಬಹಳ ಜನ ಬಂದಿದ್ದಾರೆ.
ಚೇರ್ಗಳು ಖಾಲಿ ಅವ, ಚೇರ್ ತೊಗೊಂಡಾದ್ರೂ ಕೂತ್ಕೊಳ್ರಿ, ಡಿಸ್ಟರ್ಬೆನ್ಸ್ ಆಗ್ತಾ ಇದೆ.
ನೀವು ಕೂತ್ಕೊಡ್ರು. ಯೆಲ್ಲೋ ಕಲರ್
ಸ್ತ್ರೀ ಒಂದು ದೇವತೆ ಸ್ವರೂಪ ಎನ್ನುವ ತನ್ನ ಮತ್ತೊಂದು ಮುಖವನ್ನ ಪ್ರದರ್ಶಿಸ್ತಾ ಇದ್ದಾಳೆ. ಮಲ್ಟಿಟಾಸ್ಕ್ ವುಮೆನ್ ಆಗಿ ಸ್ತ್ರೀಯ ಮತ್ತೊಂದು ರೂಪವನ್ನ ತೋರಿಸ್ತಾ ಇದ್ದಾಳೆ.
ಚಪ್ಪಾಳೆಯೊಂದಿಗೆ.
ಚಪ್ಪಾಳೆ.